ಎಲ್ಲರಿಗೂ ನಮಸ್ಕಾರ. ಇವತ್ತು ಮೂಡಲಬಾಗಿಲು ಮುಳುಬಾಗಿಲು ದೇವಸ್ಥಾನಗಳ ನಾಡು ಮುಳುಬಾಗಿಲಿಗೆ ಆಗಮಿಸಿರುವಂತಹ ನಮ್ಮ ಇಲ್ಲೇ ಕೆಲಸ ನಿರ್ವಹಿಸಿರುವಂತಹ ನಮ್ಮೂರಿನ ಸಬ್ ಇನ್ಸ್ಪೆಕ್ಟರ್ ಆಗಿರುವಂತಹ, ಇದರ ಹಿಂದೆ ಸಬ್ ಇನ್ಸ್ಪೆಕ್ಟರ್ ಕೆಲಸ ನಿರ್ವಹಿಸಿ ಇವಾಗ ಬೆಂಗಳೂರಲ್ಲಿ ಕೆಲಸ ನಿರ್ವಹಿಸಿದ್ದಾರೆ ನಮ್ಮ ರಾಜೇಶ್ ಸರ್ ಅವರ ಮಗನ ಇಲ್ಲಿ ಸಬ್ ಇನ್ಸ್ಪೆಕ್ಟರ್ ಆಗಿ ಕೆಲಸ ಮಾಡಿ ಮತ್ತೆ ಡಿವೈಎಸ್ ಆಗಿ ಬೆಂಗಳೂರಲ್ಲಿ ಕೆಲ ಕಾರ್ಯ ನಿರ್ವಹಿಸ್ತಿದ್ದಾರೆ. ಅವರ ಸುಪುತ್ರರಾಗಿರುವಂತಹ ನಮ್ಮ ಜಯಸೂರ್ಯ ಆಜಾದ್ ಅಂದ್ಬಿಟ್ಟು ಒಂದು ಮೂವಿಯನ್ನ ಬಿಡುಗಡೆ ಮಾಡ್ತಿದ್ದಾರೆ. ಇವತ್ತು ಮೊದಲನೇದಾಗಿ ಮುಳುಬಾಗಿಲು ಯಾರೇ ರಾಜ್ಯ ಹೊರ ರಾಜ್ಯಗಳಿಂದ ಬಂದರೂ ಕೂಡ, ದೇಶ ವಿದೇಶಗಳಿಂದ ಬಂದರೂ ಕೂಡ ಮುಳುಬಾಗಿಲು ನೆನಪಾಗುತ್ತೆ. ಯಾಕೆ ಅಂದ್ರೆ ಈ ಒಂದು ಕುಡುಮಲೆ ಗಣಪತಿ ಆಶೀರ್ವಾದದೊಂದಿಗೆ ಎಲ್ಲ ಕೆಲಸಗಳನ್ನ ಕಾರ್ಯಗಳನ್ನ ಮುಂದೂಡ್ತಾರೆ. ಅದೇ ರೀತಿ ನಮ್ಮೂರಿನ ಮೊಮ್ಮಗ, ನಮ್ಮೂರಿನ ಹುಡುಗ ಈ ಒಂದು ಮೂವಿನ ಟಾಸ್ಕ್ ಅಂತ ಹೇಳ್ಬಿಟ್ಟು ಮೂವಿ ಏನು ಮುಂದಿನ ದಿನಗಳಲ್ಲಿ ತೆರೆಯ ಮೇಲೆ ಬರ್ತಿದೆ, ಒಳ್ಳೇದಾಗ್ಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಈ ಒಂದು ನಿರ್ಮಾಪಕರಿಗೆ ಹಾಗೂ ವಿಶೇಷವಾಗಿ ಆವಾಗ ಸಲ ನಮ್ಮ ಸಾರ್ ಹೇಳ್ತಿದ್ರು, ಇಲ್ಲಿ ಮುಳುಬಾಗಿಲಿನಲ್ಲಿ ಕಾರ್ಯನಿರ್ವಹಿಸಿ ಹಳೆ ನೆನಪುಗಳೆಲ್ಲವೂ ಕೂಡ ಬರ್ತಿದೆ ಅಂತ ಹೇಳಿದ್ರು. ಯಾಕೆಂದ್ರೆ ಒಳ್ಳೆ ರೀತಿಯಲ್ಲಿ ಸಮಾಜ ಸೇವೆ, ಯುವಕರಿಗೆ ಮಾರ್ಗದರ್ಶಕರಾಗಿರುವಂತಹ ನಮ್ಮ ರಾಜೇಶ್ ಸರ್ ಅವರು ಯಾಕೆ ನಮ್ಮೆಲ್ಲರಿಗೂ ಕೂಡ ಸ್ಫೂರ್ತಿದಾಯಕರು. ಯಾಕಂದ್ರೆ ಅವರ ಫೇಸ್ಬುಕ್ ಫಾಲೋ ನಾನು ಮಾಡ್ತಾ ಇರ್ತೀನಿ, ಪ್ರತಿಯೊಂದು ಮಾತು ಕೂಡ ಯುವಕರಿಗೆ ಮುಂಚೂಣಿಯಲ್ಲಿ ಕರ್ಕೊಂಡು ಹೋಗುವಂತ, ಮುಂದಾಳತೆ ಅಂತ ತಗೊಂಡಂತಹ ಒಂದು ಯುವಕರಾಗಿ ಕೂಡ ನಮಗೆ ಸ್ಫೂರ್ತಿದಾಯಕರಾಗಿದ್ದಾರೆ. ಆ ಒಂದು ಇವರ ಒಂದು ಸುಪುತ್ರರಾಗಿರುವಂತಹ ಒಂದು ಮೂವಿಯನ್ನ ಬಿಡುಗಡೆ ಆಗ್ತಾ ಇರೋದು ನಮ್ಗೆಲ್ಲರಿಗೂ ಕೂಡ ಸಂತೋಷದ ವಿಚಾರ. ಆದ್ರಿಂದ ನಮ್ಮ ಒಂದು ಮುಳುಬಾಗಿಲಿನಲ್ಲಿ ಒಂದು ಮೂವತ್ತು ದಿನಗಳ ಕಾಲ ಈ ಮೂವಿಯನ್ನ ನಡ್ಸ್ಕೊಡ್ಬೇಕು ಎಲ್ಲ. ಯಾಕೆಂದ್ರೆ ನಮ್ಮ ಮುಳುಬಾಗಿಲು ತಾಲೂಕಿನ ಎಲ್ಲ ರೈತಾಪಿ ವರ್ಗದವರು, ಕೂಲಿ ಕಾರ್ಮಿಕರು, ಕನ್ನಡ ಪರ ಹೋರಾಟಗಾರರು, ಕನ್ನಡ ಒಂದು ಪ್ರೇಮಿಗಳು ಎಲ್ಲರೂ ಕೂಡ. ಯಾಕಂದ್ರೆ ಆವಾಗ ತಾನೇ ಸರ್ ಹೇಳ್ತಿದ್ರು, ಗಡಿ ಭಾಗ ಆಗಿರೋದ್ರಿಂದ ತೆಲುಗುಗೆ ಹೆಚ್ಚು ಆದ್ಯತೆನ ಕೊಡ್ತಾ ಇದಾರೆ ಅಂತ. ಆದ್ರೆ ಇವಾಗ ಏನಾಗಿದೆ, ಮುಳುಬಾಗಿಲು ತಾಲೂಕಿನಲ್ಲಿ ಕನ್ನಡ ಪರ ಸಂಘಟನೆಗಳು ಜಾಸ್ತಿ ಇರೋದ್ರಿಂದ ಕನ್ನಡಕ್ಕೆ ಮೊದಲ ಆದ್ಯತೆನ ಕೊಡ್ತಿದ್ದಾರೆ. ಆದ್ರಿಂದ ಈ ಒಂದು ಸಂದರ್ಭದಲ್ಲಿ ಈ ಒಂದು ಚಿತ್ರ ಬಿಡುಗಡೆ ಆಗ್ತಾ ಇರೋದು ನಮಗೆ ತುಂಬಾ ಖುಷಿ ತಂದಿರೋ ವಿಚಾರ. ಆ ವಿಚಾರ ಯಾಕಪ್ಪ ಅಂದ್ರೆ, ನಾನೇ ನಿಮ್ಮ ಮಾಧ್ಯಮದ ಮುಖಾಂತರ ನಾನೇ ಹೇಳ್ತಾ ಇದ್ದೀನಿ, ಮೂರು ದಿನಗಳ ಮೂರು ದಿನಗಳ ಕಾಲ ಸ್ವಂತ ನಮ್ಮ ಎಲ್ಲಾ ಸ್ನೇಹಿತರನ್ನ ಕರ್ಕೊಂಡೋಗಿ ಮೂವಿಯನ್ನ ವೀಕ್ಷಣೆ ಮಾಡಕ್ಕೆ ನಾನು ಸದಾ ಸಿದ್ಧನಿದ್ದೀನಿ. ಅದರ ಜೊತೆಗೆ ನಮ್ಮ ಮಾಜಿ ನಗರಸಭೆ ಸದಸ್ಯರಾಗಿರುವಂತ ಬಾಮ್ ನಯಾಜಣ್ಣನವರು ಕೂಡ ನಿನ್ನೆ ತಾನೇ ಫೋನ್ ಮಾಡಿಬಿಟ್ಟು ನನ್ನ ಕಡೆಯಿಂದ ನೂರು ಜನನ ಆ ಮೂವಿ ನೋಡ್ಲಿಕ್ಕೆ ನಾನು ಅವಕಾಶ ಮಾಡ್ಕೊಡ್ತೀನಿ ಅಂತ ಹೇಳಿದ್ರು. ಯಾಕೆಂದ್ರೆ ಈ ಪ್ರೀತಿ, ವಿಶ್ವಾಸ, ನಂಬಿಕೆ ಇದೆಯಲ್ಲ, ಮತ್ತೊಬ್ಬರಿಗೆ ಸಹಾಯ ಮಾಡೋ ಮನಸ್ಸಿದೆಯಲ್ಲ ರಾಜೇಶ್ ಸರ್ ಅವ್ರಿಗೆ, ಅದೇ ಒಳ್ಳೆತನ. ಯಾವತ್ತು ಒಳ್ಳೆತನ ಯಾವತ್ತು ಬಿಟ್ಕೊಡಲ್ಲ, ಸ್ವಲ್ಪ ನಿಧಾನಕ್ಕಾದ್ರೂ ಕೂಡ ಒಳ್ಳೆತನ ಒಳ್ಳೆತನ ಗೆಲ್ಸುತ್ತೆ ಅಂತ ಹೇಳ್ಬಿಟ್ಟು ಈ ಒಂದು ನಿರ್ಧಾರ ನಮ್ಮ ನಯಾಜನ ತಗೊಂಡಿರೋದ್ರಿಂದ ಅವ್ರಿಗೆ ಒಳ್ಳೇದಾಗ್ಲಿ ಅಂತ ಈ ಸಂದರ್ಭ ಹೇಳ್ತಾ, ಈ ಒಂದು ಮೂವಿನ ನಮ್ಮ ರಾಜ್ಯದಲ್ಲಿ ಏನು ಐವತ್ತು ಥಿಯೇಟರ್ಗಳನ್ನ ಬಿಡುಗಡೆ ಆಗ್ತಿದೆ. ಎರಡನೇ ಒಂದು ಚ- ಚಲನಚಿತ್ರ ನಮ್ಮ ಆ, ಹೀರೋಗೆ ಯುವಕರಾಗಿದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಾದ ಒಂದು ಆ, ಚಿತ್ರಗಳನ್ನ ಆ, ಭಾಗವಹಿಸಿ ಒಳ್ಳೆ ಒಳ್ಳೆ ಯುವಕರಿಗೆ ಮತ್ತೆ ಕೂಲಿ ಕಾರ್ಮಿಕರಿಗೆ, ರೈತಾಪಿ ವರ್ಗದವರಿಗೆ ಮತ್ತೆ ಹೆಚ್ಚಿನ ರೀತಿಯಲ್ಲಿ ಯುವಕ ಯುವತಿಯರಿಗೆ ಒಂದು ಮಾರ್ಗದರ್ಶಕರಾಗಿ ಆಗ್ಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ನಮ್ಮ ಶಕ್ತಿ ಪ್ರಸಾದ್ ಅಣ್ಣ ಆಗಿರ್ಬೋದು, ನಮ್ಮ ತೇಜಣ್ಣ ಆಗಿರ್ಬೋದು, ಆ ನಮ್ಮ ಎಲ್ಲ, ಯಾಕಂದ್ರೆ ನಮ್ಮ ಕನ್ನಡ ಮಿತ್ರ ವೆಂಕಟಪ್ಪ ಅವರಾಗಿರ್ಬಹುದು, ನಮ್ಮ ಕೋಲಾರಣ್ಣ ಜಮೀಲಣ್ಣ ಆಗಿರ್ಬೋದು, ಎಲ್ಲರೂ ಕೂಡ. ಯಾಕಂದ್ರೆ ಒಂದು ಕೈಯಿಂದ ಚಪ್ಪಾಳೆ ತಟ್ಟಲಿಕ್ಕೆ ಆಗೋದಿಲ್ಲ, ಎರಡು ಕೈ ಸೇರಿದ್ರೆ ಮಾತ್ರ ಚಪ್ಪಾಳಕ್ಕೆ ತಟ್ಟಕ್ಕೆ ಸಾಧ್ಯ ಅಂತ ಹೇಳ್ಬಿಟ್ಟು. ಯಾಕಂದ್ರೆ ಈ ಒಂದು ಚಲನಚಿತ್ರ ಕೂಡ ಅಷ್ಟೇ, ಎಲ್ಲರೂ ಕೈ ಜೋಡಿಸಿದ್ರೆ ಮಾತ್ರ ಒಂದು ಮುಂದೆ ಹೋಗುತ್ತೆ ಅಂತ ಈ ಸಂದರ್ಭ ಹೇಳ್ತಾ, ಮುಳಬಾಗಿಲು ತಾಲೂಕಿನ ಕನ್ನಡ ಪರ ಸ್ನೇಹಿತರು ಎಲ್ಲರೂ ಕೂಡ ಈ ಒಂದು ಚಿತ್ರವನ್ನ ಮುಳಬಾಗಿಲು ತಾಲೂಕಿನಲ್ಲಿ ಮೂವತ್ತು ದಿನಗಳ ಕಾಲ ನಾವು ಚಲನಚಿತ್ರವನ್ನ ಓಡಿಸ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ನನ್ನ ಎರಡು ಮಾತನ್ನು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟ ಎಲ್ಲ ನಮ್ಮ ಆತ್ಮೀಯ ಸ್ನೇಹಿತರಿಗೆ, ವಿಶೇಷವಾಗಿ ನಮ್ಮ L V Rajesh sir, D Y S P ಸರ್ಗೆ ಹೃತ್ಪೂರ್ವಕ ಅಭಿನಂದನೆಗಳ ಹೇಳೋಕೆ ಇಷ್ಟಪಡ್ತೀನಿ. ಯಾಕೆ ಅಂದ್ರೆ ಅವ್ರು ಮಾಡಿರುವಂತ ಕೆಲಸಗಳು ತುಂಬಾ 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 ತುಂಬಾ. ಯಾಕೆ ನೋಡಿ, ಎಷ್ಟೊಂದ್ ಜನ ಇವ್ರು ಬರ್ತಿದ್ದಾರೆ ಅಂತ ಹೇಳಿದ ತಕ್ಷಣ ಕುಡುಮಲಗಾಗ್ಲಿ, ನಮ್ಮ ಮುಳಬಾಗಿಲು ಒಂದು ಪ್ರವಾಸಿ ಮಂದಿರದಾಗ್ಬೋದು, ಒಂದು ನೂರಾರು ಸಂಖ್ಯೆಯಲ್ಲಿ ಬಂದು ಇಲ್ಲಿ ಅವರನ್ನು ಭೇಟಿಯಾಗಿ, ಸರ್ ನಾವು ನಾವು ನಿಮ್ಮ ಚಲನಚಿತ್ರವನ್ನ ನಾವು ಪ್ರತಿಯೊಬ್ಬರು ಕೂಡ ವೀಕ್ಷಣೆ ಮಾಡಿ ನಮ್ಮ ಜೊತೆ ಒಂದು ಎಲ್ಲರನ್ನೂ ಕರ್ಕೊಂಡೋಗಿ ಚಿತ್ರವನ್ನ ವೀಕ್ಷಣೆ ಮಾಡ್ತೀವಿ ಅಂತ ಹೇಳ್ತಾ ಬರ್ತಿದ್ದಾರೆ. ನಿಜವಾಗ್ಲೂ ಆ ಪ್ರೀತಿಗೆ ಯಾವತ್ತೂ ಕೂಡ ಚಿರು ಯಾವತ್ತೂ ನಾವು ಮುಳಬಾಗಿಲು ತಾಲೂಕಿನ ಜನತೆ ಇರ್ತೀವಿ ಅಂತ ಹೇಳ್ತಾ, ವಿಶೇಷವಾಗಿ ಮುಳಬಾಗಿಲು ತಾಲೂಕಿನ ಒಂದು ನಮ್ಮ ಆ ಮೊಮ್ಮಗಾರು ಇದ್ರ ನಾವ್ ಯಾವತ್ತೂ ಕೂಡ ಅವ್ರ ಜೊತೆಗಿದ್ದು ಈ ಒಂದು ಚಿತ್ರವನ್ನ ಯಶಸ್ವಿ ಮಾಡ್ಲಿಕ್ಕೆ ಸದಾ ಸಿದ್ಧರಿದ್ದೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ನಮಸ್ಕಾರ.